Hi friends, good morning. ಹೇಗಿದ್ದೀರಿ ಎಲ್ಲರೂ? ಬೆಳಿಗ್ಗೆ ಆಗಲೇ 8:30 ಆಯಿತು. ಬೆಳಿಗ್ಗೆ ಇವತ್ತು ಶುಕ್ರವಾರ, ಇವತ್ತು ಎಲೆಕ್ಷನ್ ಇರೋದ್ರಿಂದ ಬೇಗನೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ಆಲ್ರೆಡಿ ನಾನು ಯಾವಾಗಲೂ 9 ಗಂಟೆ ಅಷ್ಟರಲ್ಲೆಲ್ಲ ಕೆಲಸ ಮುಗಿಸಿರ್ತೀನಿ. ಇವತ್ತು ಸ್ವಲ್ಪ ಬೇಗ ಮುಗಿಸಿದ್ದೀನಿ. ನೋಡಿ, ಪೂಜೆ ಎಲ್ಲ ಆಯಿತು. ಹುಡುಗರು ಇಬ್ಬರು ಊರಿಗೆ ಹೋಗಿದ್ದಾರೆ, ಬೆಂಗಳೂರಿಗೆ ಹೋಗಿದ್ದಾರೆ. ಅವ್ರು ಇಲ್ಲದೆ ಇರೋ ಕಾರಣ ಬೇಗ ಪೂಜೆ ಮುಗಿಸಿದೆ. ಇಲ್ಲ ಫಸ್ಟ್ ತಿಂಡಿ ಮಾಡಿಬಿಟ್ಟು ಅವ್ರು ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ನಾವು ಈ ವಾರ ಪೂಜೆ ಮಾಡಬೇಕಾಗಿತ್ತು. ಈಗ ಮೊದಲು ಪೂಜೆ ಮಾಡಿ ಆಮೇಲೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಬಂದಿತ್ತು, ತೊಗೊಂಡಿದ್ದೆ. ನಾನು ಇದರಲ್ಲಿ ಎರಡು ಥರ ವೆರೈಟಿ ಮಾಡ್ತೀನಿ. ಈಗ ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡು mithiya bath ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮಿಕ್ಸಿ ಜಾರ್ಗೆ ಮಾಮೂಲಿ 2 ಟೊಮೊಟೊ, ಹಾಗೆ 4 ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ರುಬ್ಕೊಬಿಡೋಣ. ಫಸ್ಟಿಗೆ ಸ್ವಲ್ಪ ತಲೆ ನೋಯ್ತಾಯಿತ್ತು, ಸ್ವಲ್ಪ ಟೀ ಕುಡ್ಕೊಂಬಿಡೋಣ ಅಂತ ಬಿಸಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬಿಸಿ ಮಾಡಿರೋ ಟೀ ಅಷ್ಟು ಟೇಸ್ಟ್ ಇರೋಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ. ಬೆಳಗಿಂದ ನಾನು ಟೀ ಕುಡ್ದಿಲ್ವಲ್ಲ, ಪೂಜೆ ಮಾಡಿಬಿಟ್ರೆ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಬಿಸಿ ಮಾಡ್ತಾಯಿದ್ದೀನಿ. ಇದು ನೈಟ್ ಸಾಂಬಾರು, ಅಲಸಂದೆ ಕಾಳು ಸಾಂಬಾರು ಮಾಡಿದ್ದೆ. ಅಲಸಂದೆ ಕಾಳು ಹುಳಿ ತುಂಬ ಟೇಸ್ಟಿಯಾಗಿತ್ತು, ಅದನ್ನೇ ಬಿಸಿ ಮಾಡ್ತಾಯಿದ್ದೀನಿ. ಸೈಡಿಗೆ ಡಿಶ್ ಥರ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಮೊದಲೀಗ ಒಂದು ಲೋಟ ಟೀ ಕುಡಿದ್ರೆ ಮೈಂಡು ಸ್ವಲ್ಪ ರಿಲೀಫ್ ಆಗುತ್ತೆ. ಏನೇ ಕೆಲಸ ಆಯಾಸ ಆಗಿದ್ರೂ ಇದೊಂಥರ ಟಾನಿಕ್ ಇದ್ದಂಗೆ ನಮಗೆ ಮಾತ್ರ, ಎಲ್ರಿಗೂ ಅಲ್ಲ, ರೂಢಿಯಾಗಿರೋರು ಮಾತ್ರ ಗೊತ್ತು ಟೀ ಬೆಲೆ. ಓಕೆ ಫ್ರೆಂಡ್ಸ್, ಇಷ್ಟು ದಿವಸ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸಾರಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ ಬಿಸ್ನೆಸ್ಸಲ್ಲಿ. ಸ್ವಲ್ಪ ಹಾಗೆ ಇರುತ್ತಲ್ಲ ಮನೆ ಕೆಲಸ, ಅದು ಇದು. ಮನೆ ಕೆಲಸ ಅನ್ನೋದಕ್ಕಿಂತ ಹೊರಗಡೆ ಕೆಲಸನೂ ತುಂಬ ಜಾಸ್ತಿ ಆಗೋಯಿತು. ವ್ಲಾಗ್ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡ್ರೂ ಕೂಡ ಅದನ್ನ ಎಡಿಟ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಸ್ವಲ್ಪ ಫೋನ್ ಬೇರೆ ಚೇಂಜ್ ಆಯಿತು, ಅದು ವೀಡಿಯೋಗಳೆಲ್ಲ ಡಿಲೀಟ್ ಆಗೋಯಿತು. ಇದು ಹೊಸ ಫೋನ್ ನಂದು. ಹಾಕಿ ಒಂದು ವೀಡಿಯೋ ಮಾಡಿದ್ದೀನಿ. ಯುಗಾದಿ ಹಬ್ಬದೆಲ್ಲ ಮಾಡಿದ್ದೆ, ಅದನ್ನೆಲ್ಲ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಅದನ್ನ ಲಾಂಗ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಹಬ್ಬದ್ದೆಲ್ಲ. ಹುಡುಗರು ಬೇರೆ ಊರಿಗೆ ಹೊರಟೋದ್ರು. ಇನ್ನೊಂದೆರಡು ವೀಡಿಯೋ ಇದ್ದಾವೆ, ಆ ಊರಿಂದ ಎಲ್ಲೆಲ್ಲಿ ಹೋಗಿದ್ರು ಅದೆಲ್ಲನ ನಾನು ಮುಂದಿನ ವೀಡಿಯೋಗಳಲ್ಲಿ ಯಾವಾಗಾದರೂ ಹಾಕ್ತೀನಿ. ಈಗ ಮೆಂತ್ಯ ಪಲಾವ್ಗೆ ಮಾಮೂಲಿ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ಪೂನಷ್ಟು ತುಪ್ಪ, ಒಂದು ದಪ್ಪ ಗಾತ್ರದ ಈರುಳ್ಳಿನ ಉದ್ದುದ್ದ ಹಚ್ಚಿ ಹಾಕಿದ್ದೀನಿ. ಹಾಗೆ ಬಾತೆಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಹಾಗೆ ಒಂದು ಏಲಕ್ಕಿ, ಇದೆಲ್ಲ ಮಾಮೂಲಿ ಮಸಾಲೆ ಬಾತ್ ಐಟಮ್ಸ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದು ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ 2 ಟೊಮೊಟೊ, ಹಾಗೆ 4-5 ಹಸಿಮೆಣಸಿನ್ಕಾಯಿ ಇಷ್ಟನ್ನ ರುಬ್ಬಿಟ್ಕೊಂಡಿದ್ದೀನಿ. ಕಾಯಿನ ಹಾಕಿಲ್ಲ, ತೆಂಗಿನಕಾಯಿ ಹಾಕಿಲ್ಲ, ಹಾಗೆ ರುಬ್ಬಿದ್ದೀನಿ. ಈಗ ಏನು ಸ್ವಲ್ಪ ಬ್ರೌನ್ ಆಗಬೇಕು ಈರುಳ್ಳಿ, ಆಗ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪನ್ನ ಕೂಡ ಸೈಡಲ್ಲಿ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣ ಸಣ್ಣಗೆ.
ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿರುವಂಥ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಈಗ ತುಂಬ ಟೇಸ್ಟಿಯಾಗಿರುತ್ತೆ, ಬೇಗ ಆಗುತ್ತೆ. ತುಂಬ ಸ್ಟ್ರೈನ್ ಆದಾಗ ನಾನು ಈ ಥರ ಮಾಡ್ಕೋತೀನಿ, ಯಾಕಂದರೆ ಬೇಗ ಆಗುತ್ತೆ. ಈ ಬೇಸಿಗೆಗಾಲದಲ್ಲಿ ಸ್ಟವ್ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದೇ ತುಂಬ ಕಷ್ಟ. ಯಾಕಂದರೆ ಸೆಕೆಗೆ 10 ನಿಮಿಷ ನಿಂತ್ಕೋಕ್ಕಾಗಲ್ಲ. ಮಧ್ಯಾಹ್ನದ ಹೊತ್ತಂತೂ ಅಡುಗೆ ಮಾಡೋಕ್ಕೆ ಆಗಲ್ಲ. ಸೆಕೆ ಅಂತೂ ಮಳೆ ಬರಲೇ ಇಲ್ಲ. ಯುಗಾದಿ ಹಬ್ಬದಲ್ಲಿ ಹಿಂದೆ ಮುಂದೆ ಮಳೆ ಬರುತ್ತೆ ಅಂತ ಹಿರಿಯರು ಹೇಳ್ತಾಯಿದ್ರು, ಬಟ್ ಮಳೆನೂ ಬರಲಿಲ್ಲ. ಈಗ ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲೆ ಹಾಕಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ಲೇವರ್ಗೋಸ್ಕರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ಈಗ ಅರ್ಧ ಸೇರಷ್ಟು ಅಕ್ಕಿನ ತೊಳೆದು ಹಾಕ್ಕೋತಾ ಇದ್ದೀನಿ. ನಾವಿರೋದಿಬ್ಬರೇ, ಅದಕ್ಕೋಸ್ಕರ ಅರ್ಧ ಸೇರು ಹಾಕಿದ್ದೀನಿ. ಜಾಸ್ತಿನೇ ಆಗುತ್ತೆ ಇದು, ಯಾಕಂದರೆ ಮಧ್ಯಾಹ್ನ ಏನಾದರೂ ಇದನ್ನೇ ಸ್ವಲ್ಪ ತಿನ್ಕೋತೀವಿ ನಾವು. ಇನ್ನು ನೈಟ್ಗೆ ಅಡುಗೆ ಮಾಡೋದು, ಯಾಕಂದರೆ ಮಧ್ಯಾಹ್ನದ ಹೊತ್ತು ಈ ಬೇಸಿಗೆ ಅಲ್ವಾ, ಈ ಕೂಲ್ ಡ್ರಿಂಕ್ಸ್ ಆಗಿರೋದ್ರಿಂದ ಅಂಗಡಿಲೇ ಬ್ಯುಸಿ ಆಗಿಬಿಡ್ತೀನಿ ನಾನು. ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ಎಲ್ಲ ಇರ್ತಲ್ವ ಶಾಪಲ್ಲಿ, ಹಾಗಾಗಿ ಅಲ್ಲಿ ಅಂಗಡಿಲೇ ಬಿಟ್ಟು ಬರೋಕ್ಕೆ ಆಗೋಲ್ಲ. ಈಗ ಅದನ್ನೇ ಬಾತ್ನೇ ತಿನ್ಕೋತೀವಿ. ಸಂಜೆ ಒಂದೇ ಸಲ ಅಡುಗೆ ಮಾಡ್ಕೊಳ್ಳೋಣ ಅಂತ. ಈಗ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಅರ್ಧ ಪಾವು ಅಕ್ಕಿಗೆ ಈ ಥರ ನೋಡಿಕೊಂಡು ಕ್ಲೀನಾಗಿ ನೋಡ್ಕೊಳ್ಳಿ. ನಾನು ಒಂದು ಅಳತೆ ಮೇಲೆಗೆ ಹಾಕ್ತೀನಿ. ನನಗೆ ಈ ಥರ ಹಿಂಗೆ ತಿರುಗಿಸುವಾಗಲೇ ಗೊತ್ತಾಗ್ಬಿಡುತ್ತೆ, ಅದ್ರ ಅಳತೆಲೇ ಹಾಕೋದು ನಾನು. ಈಗ ಮೆಂತ್ಯ ಸೊಪ್ಪನ್ನ ಸಣ್ಣ ಸಣ್ಣಗೆ ಹಚ್ಚಿರೋದನ್ನ ಹಾಕ್ಕೊತಾ ಇದ್ದೀನಿ. ಇನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 2 ವಿಸಲ್ ಬಾರಿಸ್ಬಿಡ್ಬೇಕು. ಈಗ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಿಂಡೋದ್ರಿಂದಲೇ ಈ ಬಾತ್ ಆಗಲಿ, ಬಿರಿಯಾನಿ ಆಗಲಿ, ಈ ಪಲಾವ್ ಐಟಮ್ಸ್ ಎಲ್ಲ ತುಂಬ ರುಚಿಯಾಗಿರುತ್ತೆ. ಅದೇನೋ ನನಗೆ ನಿಂಬೆಹಣ್ಣು ಹಿಂಡ್ರೇ ತುಂಬ ಇಷ್ಟ, ಹಿಂಡಿದ್ರೇ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೇನು ಸಮಾಚಾರ, ಎಲ್ಲರೂ ಹೇಗಿದ್ದೀರಿ ಕಮೆಂಟ್ ಮಾಡಿ. ಹಾಗೆ ನನ್ನ ಬಗ್ಗೆ ಏನಾದರೂ ಕೇಳಬೇಕು ಅನಿಸಿದ್ರೆ ಪ್ಲೀಸ್ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಫಸ್ಟ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅದೇ 2 ವಿಸಲ್ ಬರೋಷ್ಟರಲ್ಲಿ ಮೊಸರು ಬಜ್ಜಿ ಮಾಡ್ಕೊಂಬಿಡೋಣ ಅಂತ. ಈರುಳ್ಳಿ ಸಣ್ಣ ಸಣ್ಣಗೆ ಹಚ್ಚಿರೋದು ಒಂದು ಈರುಳ್ಳಿ, ಹಾಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಉದ್ದುದ್ದನೇ ಹಚ್ಚಿದ್ದೀನಿ ನಾನು, ಸೈಡಿಗೆ ಎತ್ತಾಕ್ಬಿಟ್ಟು ತಿನ್ಬೋದು ಅಂತ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1/4 ಲೀಟ್ರ್ ಮೊಸರನ್ನ ಹಾಕೋತಾ ಇದ್ದೀನಿ. ರುಚಿಗೆ ಉಪ್ಪು ಒಂದು ಸ್ವಲ್ಪ, ಇನ್ನೆಲ್ಲ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ರಾಯ್ತ ಸರಿ ರೆಡಿ ಆಗಿಬಿಡುತ್ತೆ.
ಹುಡುಗರು ಇಲ್ದ ಅಂದರೆ ಬೇಜಾರು ಫ್ರೆಂಡ್ಸ್, ಅಡುಗೆ ಮಾಡೋಕ್ಕೂ ಬೇಜಾರು, ತಿನ್ನೋಕ್ಕೂ ಬೇಜಾರು. ಏನೋ ತೀಟೆ ಗೀಟೆ ಮಾಡ್ಕೊಂಡು ನನ್ನ ಮಗ ಹೇಗೋ ಇರ್ತಿದ್ದ, ಬಟ್ ಅದು ಬಾರೋ ಅಂದರೆ ಬರ್ತಾಯಿಲ್ಲ. ನೋಡೋಣ, ಅವ್ರಿಗೂ ಬೇಜಾರಲ್ವಾ, ಎಲ್ಲೂ ಒಳಗೇ ಇರ್ತಾರೆ, ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನಾವಂತೂ ಕರ್ಕೊಂಡು ಹೋಗೋ ಬ್ಯುಸಿ, ಎಲ್ಲೂ ಹೊರಗಡೆ ನಾವಂತೂ ಹೋಗೋಕ್ಕಾಗಲ್ಲ. ಅಷ್ಟರಲ್ಲಿ ವಿಸಲ್ ಬರೋಷ್ಟೊತ್ತಿಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಮನೆ ಸ್ವಲ್ಪ ಟಯರ್ಡ್ ಅನಿಸಲ್ಲ, ಇಲ್ಲಾಂದರೆ ಅಲ್ಲಲ್ಲೇ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದರೆ ನನಗೆ ಅದು ವಿಸಲ್ ಬರೋಷ್ಟೊತ್ತಿಗೆ ಅಡುಗೆ ಮನೆ ಎಲ್ಲ ನಾವೆಲ್ಲ ಎಲ್ಲ ಹಚ್ಕೊಂಡಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿಟ್ಕೊಬಿಟ್ರೆ ನಮಗೆ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಯಾಕಂದರೆ ಅಮ್ಮ ಬಂದಿದ್ದರು, ಯುಗಾದಿ ಹಬ್ಬನ ಆಚರಿಸಿದ್ವಿ, ಅಮ್ಮನ ಜೊತೆನೇ ಆಚರಿಸಿದ್ವಿ. ಹಾಗೆ ಮಕ್ಕಳು ಕೂಡ ಇದ್ದರು. ಅವರೆಲ್ಲ ಹೋದ್ಮೇಲೆ ಈಗ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ದೀವಿ. ಆದರೂ ಬಿಸ್ನೆಸ್ ಸ್ವಲ್ಪ ಬ್ಯುಸಿಯಾಗಿದ್ದೀವಿ, ಪರವಾಗಿಲ್ಲ. ಇಲ್ಲ ಅದು ವಿಸಲ್ ಬಂತು, ಸ್ಟವ್ ಆಫ್ ಮಾಡ್ಬಿಟ್ಟು ಬಂದು ಸ್ವಲ್ಪ ಹಾಗೆ ತಲೆ ಬಾಚ್ಕೊಬಿಡ್ತೀನಿ, ಇಲ್ಲಾಂದರೆ ತಲೆ ಬಾಚೋಕ್ಕೂ ಟೈಮ್ ಸಾಕಾಗಲ್ಲ. ಅಂಗಡಿಗೆ ಹೋಗ್ಬಿಟ್ರೆ ಅಲ್ಲೇ ನಿಂತ್ಕೊಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಸಿಂಪಲಾಗಿ ತಲೆ ಬಾಚ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡುವಂಥ ಹೇರ್ ಆಯಿಲ್ ಏನಂದರೆ ಕೊಬ್ಬರಿ ಎಣ್ಣೆ, ಹಿಂಗೆ ಗಾಣದಲ್ಲೇ ಬಿಡಿಸ್ಕೊಬರ್ತಾರಲ್ಲ ಆ ಥರ ಕೊಬ್ಬರಿ ಎಣ್ಣೆ ಹಾಗೆ ಕೈ ಎಣ್ಣೆನ ಮಿಕ್ಸ್ ಮಾಡಿ ಕಾಯಿಸ್ಕೊತೀನಿ. ಅದ್ರ ಜೊತೇಲಿ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಕುದಿಸ್ಕೊಂಡು ಸೋಸಿ ಒಂದು ಬಾಟ್ಲಿಗೆ ಹಾಕಿ ಮಡಿಕೋತೀನಿ. ಇಷ್ಟೇ ನನ್ನ ಏರ್ ಪ್ಯಾಕ್ನ ಹೇರ್ ಆಯಿಲು. ನಾನೇ ಹರ್ಬಲ್ ಹೇರ್ ಆಯಿಲ್ನ ಮನೆಯಲ್ಲೇ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಶಾಂಪು ಮಾತ್ರ ಡವ್ ಮಾತ್ರ ಹಾಕ್ಕೋತೀನಿ, ಬೇರೆ ಯಾವ ಶಾಂಪು ನಾನು ಯೂಸ್ ಮಾಡೋದಿಲ್ಲ. ಅದೇ ನನ್ನ ಕೂದಲಿಗೆ ಸೆಟ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಪೂಜೆ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಹೂವಿತ್ತು, ರೋಸು ಮತ್ತು ಸಾವಂತಿಗೆ ಹೂವು ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇಷ್ಟೇ ನನ್ನ ಸಿಂಪಲ್ ಲುಕ್ಕು. ಓಟ್ ಹಾಕೋಕೆ ಹೋಗಬೇಕು, ತಿಂಡಿ ತಿನ್ಕೊಂಡು ಓಟ್ ಹಾಕೋಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ನೋಡಿ ಇಷ್ಟ ಆಗಿದೆ, ತುಂಬ ರುಚಿಯಾಗಿತ್ತು ಮೆಂತ್ಯ ಪಲಾವು, ಸಖತ್ತಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಇನ್ನೂ ಹಸಿ ಬಟಾಣಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಹಸಿ ಬಟಾಣಿ ಸಿಗಲಿಲ್ಲ, ನಾನು ಹಾಗೆ ಮಾಡಿದ್ದೀನಿ. ನಾನು ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೂ ಕೂಡ ಒಂದೊಂದು ಸಲ ಬಾತ್ ಮಾಡಿಬಿಡ್ತೀನಿ. ನಾನು ಅದನ್ನ ತಲೆನೇ ಕೆಡಿಸ್ಕೋತಿಲ್ಲ, ನಂಗೆ ಅದೇ ಬೇಕು ಇದೇ ಬೇಕು ಅಂತ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್ ಬಾತು, ಅಂದರೆ ಮೆಂತ್ಯ ಬಾತು ತುಂಬ ಚೆನ್ನಾಗಾಗಿತ್ತು. ನೋಡಿ ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಾಗಿದೆ ಆರೋದ್ಮೇಲೆ. ನೀವು ಒಂದ್ಸಲ ಟ್ರೈ ಮಾಡಿದ್ದೀರಾ? ನಾನು ಫ್ರೈಡೇ ಹಾಗೆ ಹಬ್ಬ ಹರಿದಿನದಲ್ಲಿ ಜಾಸ್ತಿ ಮೊಸರು ಬಜ್ಜಿ ಆಮೇಲೆ ಬಾತ್ಗಳನ್ನ ಜಾಸ್ತಿ ಮಾಡೋದು, ಯಾಕಂದರೆ ಬೇಗ ಆಗುತ್ತೆ, ಕ್ವಿಕ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೀಗೆ TV ನೋಡ್ಕೊತ ಎಲೆಕ್ಷನ್ನು ಶುರುವಾಗಿದೆ ಆಗಲೇ, ಆಲ್ರೆಡಿ 10 ಗಂಟೆ ಆಗೋಗಿದೆ. ತಿಂಡಿ ತಿಂದ್ಕೊಂಡು ನಾನೀಗ ಅಂಗಡಿಗೆ ಹೋಗ್ಬಿಟ್ಟು ಅವ್ರನ್ನ ತಿಂಡಿ ಕಳಿಸಿ, ಅವ್ರು ತಿಂಡಿ ಮಾಡಿಕೊಂಡು ಇಬ್ಬರು ಹೋಗೋಕ್ಕಾಗಲ್ಲ, ಅವ್ರು ಹೋಗಿ ಬಂದಮೇಲೆ ನಾನು ಒಂದು ಸಲ ಹೋಗ್ಬಿಟ್ಟು ಬರ್ತೀನಿ, ಎಲೆಕ್ಷನ್ ಹಾಕ್ಬಿಟ್ಟು. ಓಕೆ ಫ್ರೆಂಡ್ಸ್, ಓಟ್ ಹಾಕಿದ್ದಾಯಿತು, ಕೊನೆಗೂ ನಮ್ಮ ಮತ ಚಲಾಯಿಸಿದ್ದಾಯಿತು. ನೀವು ಯಾರ್ಯಾರು ವೋಟ್ ಮಾಡಿದ್ರಿ ಕಮೆಂಟ್ ಮಾಡಿ. Thank you. ಸಿಗೋಣ ಮತ್ತೊಂದು ವಿಡಿಯೋ.